ಸರಿಗಪದ ಸರಿಗ
ಭಗವಾನ್ ಬುದ್ಧರು ಬೋಧಿಸಿರುವ ಧಮ್ಮ ಈ ಯಾವುದೇ ಒಂದು ಕಾಲಕ್ಕೆ ಸೀಮಿತವಾಗಿರೋದಲ್ಲ. ಅವ್ರು ಹೇಳಿರೋದು ಮನಸ್ಸಿನ ಬಗ್ಗೆ, ಮನಸ್ಸಿನ ಗುಣಗಳ ಬಗ್ಗೆ. ಇವಾಗ ಕೋಪ ಅವಾಗಲೂ ಬರ್ತಾಯಿತ್ತು, ಇವಾಗಲೂ ಬರ್ತಾ ಇದೆ. ಕೋಪ ಬಂದಾಗ ಏನು ಮಾಡಬೇಕು ಅದನ್ನು ಹೇಳ್ಕೊಡ್ತಾರೆ. ಮೈತ್ರಿಯನ್ನು ಹೇಗೆ ಬೆಳೆಸ್ಕೊಳ್ಬೇಕು, ಯಾರಿಗೆ ಕೊಡಬೇಕು ಅಂತ ಅದನ್ನು ಹೇಳ್ಕೊಡ್ತಾರೆ. ಲೋಭವನ್ನು ಹೇಗೆ ನಾವು ದಾಟಿ ಹೋಗಬೇಕು. ಇವಾಗ ಊಟ ಮಾಡ್ತೀವಿ, ಊಟ ಮಾಡುವಾಗ ಲೋಭದಿಂದ ಊಟ ಮಾಡ್ಬೋದು, ಆದರೆ ಅದೇ ಮನಪೂರ್ವಕವಾಗಿ, ಗೌರವಪೂರ್ವಕವಾಗಿ, ಕೃತಜ್ಞತಾ ಭಾವದಿಂದ ಈ ಆಹಾರ ಎಷ್ಟು ಕಷ್ಟಪಟ್ಟು ಎಷ್ಟು ಜನ ಕೆಲಸ ಮಾಡಿದ್ದಾರೆ, ಅವರೆಲ್ಲ ಸುಖವಾಗಿರಲಿ ಅಂಥೇಳಿ ಮನೆಯಲ್ಲಿ ಯಾರು ತಾಯಿ ಯಾರು ಅಡುಗೆ ಮಾಡಿದ್ದಾರೆ ಅವರಿಗೆ ಕೃತಜ್ಞತೆ, thanks ಹೇಳ್ತಾ ಊಟ ಮಾಡೋದನ್ನು ಕಲಿತೀವಿ ಅಲ್ವಾ? ಅವಾಗಲೂ ಊಟ ಮಾಡ್ತಾಯಿದ್ರು, ಈಗಲೂ ಊಟ ಮಾಡ್ತಾಯಿದ್ದಾರೆ. ಸೊ ಅದನ್ನು ಆದ್ದರಿಂದ ಭಗವಾನ್ ಬುದ್ಧರು ಹೇಳಿರೋ ಎಲ್ಲ ಧಮ್ಮ ವಿಷಯಗಳು ಈ ಮನಸ್ಸಿಗೆ ಸಂಬಂಧಿಸಿರ್ತಕ್ಕಂಥ, ನಮ್ಮ ಮನೋಭಾವನೆ, ನಮ್ಮ ಕೆಲಸಕ್ಕೆ ಸಂಬಂಧಿಸಿರ್ತಕ್ಕಂಥ ವಿಷಯ ಆಗಿರೋದ್ರಿಂದ ಇವು ಕಾಲಾತೀತ. ಆವಾಗಲೂ ಪ್ರಸ್ತುತತೆ ಪಡೆದಿದ್ವು, ಈಗಲೂ ಪ್ರಸ್ತುತತೆ ಪಡೆದಿದ್ದಾವೆ, ಮುಂದೆಯೂ ಪ್ರಸ್ತುತತೆಯನ್ನು ಹೊಂದಿರ್ತವೆ. ಎಲ್ಲಿವರೆಗೂ ಈ ಲೋಭ, ದ್ವೇಷ, ಜ್ಞಾನ ತುಂಬಿಕೊಂಡಿವೆಯೋ, ಎಲ್ಲಿವರೆಗೂ ಈ ಪ್ರಜ್ಞೆ, ಕರುಣೆ, ಮೈತ್ರಿ ಬೆಳೆಸ್ಕೊಳ್ಳುವ ಅವಶ್ಯಕತೆ ಇದೆಯೋ ಅಲ್ಲಿವರೆಗೂ ಇದು ಪ್ರಸ್ತುತತೆ ಪಡೆದಿದೆ. ಅಂದರೆ ಉದಾಹರಣೆಗಳನ್ನು ಹೇಳಿದಾಗ ಆಗಿನ ಕಾಲದ ದಿನನಿತ್ಯದ ಜೀವನದಲ್ಲಿ ಉದಾಹರಣೆಗಳನ್ನು ಹೇಳ್ತಾ ಇದ್ದರು. ಈಗ ನಾವು ಅದನ್ನು ಈಗಿನ ಕಾಲದ ಉದಾಹರಣೆಗಳ ಈ ಪರಿಸ್ಥಿತಿಗೆ ಆಗಿನ ಕಾಲದಲ್ಲಿ ಎತ್ತಿನ ಬಂಡಿ ಬಗ್ಗೆ ಉದಾಹರಣೆ ಹೇಳ್ತಾಯಿದ್ರು. ಯಾವ ರೀತಿ ಚಕ್ರ ಎತ್ತಿನ ಹಿಂದೆ ಹೋಗ್ತಾ ಇರುತ್ತೋ ಆ ರೀತಿ ಕೆಟ್ಟ ಮಾಡಿದವನ ಹಿಂದೆ ದುಃಖ ಹೋಗ್ತಾ ಇರುತ್ತೆ ಅಂತ. ಈಗ ಎತ್ತಿನ ಬಂಡಿ ಬದಲಾಗಿ ರೈಲು ಬಂಡಿ ಹೇಳೋದು, ಎಂಜಿನ್ ಹಿಂದೆ ಡಬ್ಬಗಳು ಹೋಗ್ತವೆ ಅಂತ ಹೇಳಿ ಆ ಥರ ಉದಾಹರಣೆಯನ್ನು ನಾವು ಇದನ್ನು ಮಾಡ್ಕೊಳ್ಬೋದು. ಆದರೆ ದುಃಖ ಹಿಂದೆ ಬರುತ್ತೆ, ಅದು ನಿಜ, ಆ ಆ ಮಾತು ನಿಜ ಅಲ್ವಾ? ಸೊ ಆದ್ದರಿಂದ ಇವತ್ತು ಪಾಶ್ಚಿಮಾತ್ಯ ದೇಶಗಳಲ್ಲಿ ವಿಶೇಷವಾಗಿ ಯಾಕೆ ಭಗವಾನ್ ಬುದ್ಧರ ಧಮ್ಮ ಅಷ್ಟು ಪ್ರಚಲಿತ ಆಗ್ತಾ ಇದೆ ಅಂತಂದರೆ ಈ ಕಾರಣದಿಂದನೇ. ಇವು ಎಲ್ಲ ಮನಸ್ಸಿನ ಭಾವನೆಗಳನ್ನು ಬೆಳೆಸ್ಕೊಳ್ಳಿಕ್ಕೆ ಆಗಿರೋದ್ರಿಂದ ಎಲ್ಲ ಕಾಲದಲ್ಲಿ, ಎಲ್ಲ ಜಾಗ, ಎಲ್ಲ ಸ್ಥಳಗಳಲ್ಲಿ ಇದನ್ನು ನಾವು ಉಪಯೋಗಿಸ್ಕೊಳ್ಬೋದು.
ಬುದ್ಧನ ಜಾತಕ ಕಥೆಗಳನ್ನು ಕುರಿತು ನಾನು ಮಾತಾಡ್ತಾ ಇದ್ದೀನಿ ಬಂತೆ. ರಾಮಾಯಣ ಮಹಾಭಾರತದ ಕಥೆಗಳ ಮೂಲ ದ್ರವ್ಯಗಳು ಜಾತಕ ಕಥೆಗಳಲ್ಲೂ ಕಂಡುಬರ್ತದೆ. ಗೋವಿನ ಹಾಡಿನ ಅಂಶಗಳ ಕಥೆಗಳು ಅದರೊಳಗಡೆ ಇದೆ. ಸತ್ಯ ಹರಿಶ್ಚಂದ್ರ, ನಳದಮಯಂತಿ ಮುಂತಾದ ಜನಪ್ರಿಯವಾದಂಥ ಕಥೆಗಳು ಜಾತಕ ಕಥೆಗಳಲ್ಲಿ ಇತ್ತು ಅನ್ನೋದಾಯಿತು ಅಂದರೆ, ಬುದ್ಧನ ಹಿಂದಕ್ಕೂ ಈ ಕಥೆಗಳು ನಡೆದಿದ್ದ ಅಥವಾ ಜಾತಕ ಕಥೆಗಳಲ್ಲಿ ಉದಾಹರಣೆ ಕೊಡೋದಕ್ಕೋಸ್ಕರ ಹೇಳಿದಂಥ ಕಥೆಗಳ ಬಂತೆ ಇವು?
ಭಗವಾನ್ ಬುದ್ಧರು ಅನೇಕ ಸಮಯದಲ್ಲಿ ಜಾತಕಗಳನ್ನು ಹೇಳಿದ್ದಾರೆ. ಜಾತಕ ಅಂದರೆ ಅವರ ಹಿಂದಿನ ಹುಟ್ಟಿನ ಅನುಭವ. ಅವರು ಬೋಧಿಸತ್ವವಾಗಿ ಎಣಿಸಲಾರದಷ್ಟು ಜನ್ಮಗಳಲ್ಲಿ ಬೋಧಿಸತ್ವರಾಗಿ ಪಾ ಪಾರಮಿತಗಳನ್ನು ಪರಿಪೂರ್ಣಗೊಳಿಸ್ತಾ ಇದ್ರು. ಇದಕ್ಕೆ ನಾವು ಸಮಯದ ಯಾವ ಸಮಯ ಅಂತ ನಾವು ವರ್ಷದಲ್ಲಿ ಲೆಕ್ಕ ಹಾಕೋದಕ್ಕೆ ಆಗಲ್ಲ. ಇವುಗಳನ್ನು ಕಲ್ಪ ಕಲ್ಪಗಳಲ್ಲಿ ಲೆಕ್ಕ ಹಾಕ್ತಕ್ಕಂಥದ್ದು. ಆದ್ದರಿಂದ ಇವು ನಡೆದಿರ್ತಕ್ಕಂಥ ಘಟನೆಗಳು ಯಾವ ಕಾಲಘಟ್ಟದಲ್ಲಿ ನಡೆದಿವೆ ಅಂತ ಈಗಿನ ಲೆಕ್ಕದಲ್ಲಿ ಹೇಳೋದಕ್ಕೆ ಆಗಲ್ಲ. ಆದರೆ ಭಗವಾನ್ ಬುದ್ಧರು ಜಾತಕ ಅಂತ ಏನು ಹೇಳಿದರು, ಭಗವಾನ್ ಬುದ್ಧರು ಬೇರೆ ಬೇರೆ ವಿಧಾನದಲ್ಲಿ ಹೇಳ್ತಾ ಇದ್ರು. ಗಾಥೆ, ಸೂತ್ರ, ವಿವರಣೆ, ಧಮ್ಮಪದ, ಇತಿವೃತ್ತಕ, ಅದ್ಭುತ ಧಮ್ಮ, ವೇದಲ್ಲ, ವೇದಲ್ಲ ಅಂದರೆ ಪ್ರಶ್ನೋತ್ತರ, ಅನಾಲಿಸಿಸ್ ಮಾಡೋದು, ಬೇರೆ ಬೇರೆ ರೀತಿಯಲ್ಲಿ ಜಾತಕವು ಕೂಡ ಅದರಲ್ಲಿ ಒಂದು. ಸೊ ಈ ಅನೇಕ ವಿಷಯಗಳನ್ನು ನಾವು ಏನು ಭಾರತದ ಸಂಸ್ಕೃತಿಯಲ್ಲಿ ಓದ್ತೀವಿ, ಕೇಳ್ತೀವಿ ಅಥವಾ ಧಾರ್ಮಿಕ ಆಚರಣೆಗಳಲ್ಲಿ ನೋಡ್ತೀವಿ, ಇವು ಜಾತಕಗಳಲ್ಲಿ ಬಂದಿವೆ. ಇವು ಜಾತಕದ ಭಗವಾನ್ ಬುದ್ಧರ ಹಿಂದಿನ ಬೋಧಿಸತ್ವರಾಗಿದ್ದಾಗ ಯಾವುದೋ ಒಂದು ಹುಟ್ಟಿನಲ್ಲಿ ಅವರು ಈ ರೀತಿ ಇದ್ದರು, ಈ ರೀತಿ ಇದ್ದರು, ಈ ರೀತಿ ಇದ್ದರು ಅಂತ. ಸೊ ಭಗವಾನ್ ಬುದ್ಧರು ಅದನ್ನು ಹೇಳಿಕೊಂಡು ಬರ್ತಾರೆ. ಸೊ ಆದ್ದರಿಂದ ಇದನ್ನು ನಾವು ಎರಡು ರೀತಿಯಿಂದ ನೋಡಬೇಕು. ಒಂದು, ಭಗವಾನ್ ಬುದ್ಧರು ಬೋಧಿಸತ್ವರಾಗಿದ್ದಾಗ ಹೇಳಿರ್ತಕ್ಕಂಥ ಘಟನೆ ಅಂತ. ಎರಡನೆಯದ್ದು, ಅದು ಭಾರತದ ಜನಜೀವನದಲ್ಲಿ, ಸಂಸ್ಕೃತಿಯಲ್ಲಿ, ನಮ್ಮ ಯೋಚನಾ ಕ್ರಮದಲ್ಲಿ ಅದು ಬೆಳೆದುಕೊಂಡು ನಡೆದುಕೊಂಡು ಬಂದಿದೆ. ಆದರೆ ಕಾಲಕ್ರಮೇಣ ಯಾವ ರೀತಿ ಯಾವುದು ಶಾಶ್ವತ ಅಲ್ಲವೋ ಅದೇ ರೀತಿ ಅದು ಕೂಡ ಶಾಶ್ವತ ಅಲ್ಲ. ಅದ್ರ ಜೊತೆ ಏನೇನೋ ಅದು ಇದು ಎಲ್ಲ. ಇವಾಗ ನೀವು ಇವತ್ತೊಂದು ಏನೋ ಒಂದು ಕತೆ ಹೇಳಿ, ಅದೇ ಹತ್ತು ವರ್ಷದ ನಂತರ ಇನ್ನೊಬ್ರು ಯಾರೋ ಹೇಳೋದಕ್ಕೆ ಹೇಳಿ ಅದೊಂದು ಬೇರೆ ರೂಪ ಪಡೆದಿರುತ್ತೆ. ಇನ್ನು ಇಪ್ಪತ್ತು ವರ್ಷದ ನಂತರ ಇನ್ನೂ ಸ್ವಲ್ಪ ಬೇರೆ ರೂಪ, ಈ ರೂಪಾಂತರಗೊಳ್ತಾ ಹೋಗ್ತಾ ಇರುತ್ತೆ. ಆದರೆ ಕೆಲವೊಂದು ಅಂಶಗಳು ಅವು ಮುಂದುವರಿತಾ ಇರ್ತವೆ. ಸೊ ಆ ರೀತಿ ಸ್ಪಷ್ಟವಾಗಿ ಅರ್ಥ ಮಾಡಿ ತಿಳಿದುಕೊಂಡಾಗ, ಸೊ ಇದು ಭಾರತದ ಸಂಸ್ಕೃತಿ, ಭಗವಾನ್ ಬುದ್ಧರ ಒಂದು ಏನು ಬೋಧಿಸತ್ವರಾಗಿದ್ದು ದೀಪಂಕರ ಭಗವಾನರ ಕಾಲದಲ್ಲಿ, ಅದನ್ನೆಲ್ಲ ನೋಡಿದಾಗ ಇದು ನಾವು ಕಲ್ಪಕಲ್ಪಗಳ ಲೆಕ್ಕದಲ್ಲಿ ಹಾಕಿಕೊಂಡು ನೋಡಬೇಕಾಗತ್ತೆ. ಸೊ ಆವಾಗ ಅನೇಕ ವಿಚಾರಗಳು ನಾವು ಬೇರೆ ಬೇರೆ ಶಾಸ್ತ್ರಗಳಲ್ಲಿ ಕಂಡುಬರುತ್ತೆ, ಬೇರೆ ಬೇರೆ ಸಾಧನೆಗಳಲ್ಲಿ ಕಂಡುಬರುತ್ತೆ. ಸೊ ಆದ್ದರಿಂದ ಓ ಇದು ಇದೇ ಥರ ಇದೆಯಲ್ಲ, ಸಿಮಿಲರ್ ಇದೆಯಲ್ಲ ಅಂತಲೂ ಕಂಡುಬರುತ್ತೆ, ಬೇರೆ ಬೇರೆ ಥರನೂ ಕಂಡುಬರುತ್ತೆ, ಒಂದೇ ಥರನೂ ಕಂಡುಬರುತ್ತೆ.
ನಮಸ್ಕಾರ ವೀಕ್ಷಕರೇ. ಮಳೆಗಾಲ ಬಂತಂದರೆ ಎಲ್ರಿಗೂ ಖುಷಿ. ಅದು ಬರ ಕಳೆದು ಮಳೆ ಬಂದರೆ ಇನ್ನಷ್ಟು ಖುಷಿ. ಹಾಗೆ ಅಂತ ನಮ್ಮ ಆರೋಗ್ಯವನ್ನು ಚೆನ್ನಾಗಿ ಇಟ್ಕೊಳ್ಬೇಕು ಅಂತಾದರೆ ಕೆಲವೊಂದಷ್ಟನ್ನು ಪಾಲನೆ ಮಾಡಬೇಕು. ಯಾಕೆ ಋತುವಿಗೆ ಅನುಗುಣವಾಗಿ ನಾವು ನಿಯಮಗಳನ್ನು ಅನುಸಾರ ಮಾಡಬೇಕು ಅಥವಾ ಆಹಾರವನ್ನು ಅನುಸಾರ ಮಾಡಬೇಕು ಅಂತ ಹೇಳಿದರೆ ಒಂದು ಚಿಕ್ಕ ಉದಾಹರಣೆ ಕೊಡ್ತೇನೆ. ಅವಳಿ ಮಕ್ಕಳಿರ್ತಾರೆ, ಸುಮಾರು ಎರಡು ಮೂರು ತಿಂಗಳಾಗಿದೆ ಅಂತ ಇಟ್ಕೊಳ್ಳಿ. ಆ ಮಕ್ಕಳಿಗಿರುವ ವಾತಾವರಣ ಒಂದೇ, ಎರಡು ಮಕ್ಕಳಿಗಿರುವ ವಾತಾವರಣ ಒಂದೇ, ತಾಯಿಯ ಹಾಲು ಒಂದೇ, ಪರಿಸರ ಒಂದೇ, ಅಲ್ಲಿರುವ ಬೆಳಕು ಒಂದೇ ರೀತಿಯಲ್ಲಿರ್ತದೆ, ಗಾಳಿಯೂ ಒಂದೇ, ಆಹಾರ ಒಂದೇ ಅಂತಾಯಿತು. ಎಲ್ಲ ಒಂದೇ ಆಗಿದ್ದರೂ ಕೂಡ ಒಂದು ಮಗು ಒಂದು ಹದಿನಾರು ಗಂಟೆ ನಿದ್ರೆ ಮಾಡಿದರೆ ಇನ್ನೊಂದು ಮಗು ಬರೀ ಹನ್ನೆರಡು ಗಂಟೆ ನಿದ್ರೆ ಮಾಡ್ತದೆ.
ವಯಸ್ಸಿಗನುಗುಣವಾಗಿ ನಿದ್ರೆ ಅಂತಾದರೆ ಎರಡು ಮಕ್ಕಳು ಒಂದೇ ರೀತಿಯಲ್ಲಿ ನಿದ್ರೆ ಮಾಡಬೇಕಾಗಿತ್ತು, ಹಾಗಾಗೋದಿಲ್ಲ. ಅವುಗಳಿಗೆ ಹಾಕೋ ಬಟ್ಟೆ ಒಂದೇ ರೀತಿ ಇರ್ತದೆ, ಅಥವಾ ಸಂಬಂಧಿಕರು ಬಂದು ಕೊಡುವಂಥ ಪ್ರೀತಿ ಇದೆಲ್ಲ ಒಂದೇ ರೀತಿ ಇರ್ತದೆ. ಹಾಗಿದ್ರೂ ಕೂಡ ನಿದ್ರೆಯಲ್ಲಿ ವ್ಯತ್ಯಾಸ ಆಗ್ತದೆ. ಅದು ಸ್ವಲ್ಪ ವ್ಯತ್ಯಾಸ ಆಗುವುದಿಲ್ಲ, ಅನೇಕ ಗಂಟೆಗಳಷ್ಟು ವ್ಯತ್ಯಾಸ ಆಗ್ತದೆ. ಅದಕ್ಕೆ ಕಾರಣ ಏನು ಅಂತ ಹೇಳಿದರೆ ದೇಹ ಪ್ರಕೃತಿ. ನಮ್ಮ ದೇಹ ಪ್ರಕೃತಿ ಯಾವುದಿದೆ ಅದಕ್ಕೆ ಅನುಗುಣವಾಗಿ ನಿದ್ರೆ. ವಾತ ಪ್ರಕೃತಿ ಅಂತಾದರೆ ಸ್ವಲ್ಪ ಕಡಿಮೆ ನಿದ್ರೆ ಸಾಕಾಗ್ತದೆ. ಪಿತ್ತ ಪ್ರಕೃತಿಯವರು ಅಂತಾದರೆ ಮಧ್ಯಮ ಪ್ರಮಾಣದ ನಿದ್ರೆ ಬೇಕಾಗ್ತದೆ. ಕಫ ಪ್ರಕೃತಿಯವರು ಅಂತಾದರೆ ಅತ್ಯಂತ ಹೆಚ್ಚು ನಿದ್ರೆ ಬೇಕಾಗ್ತದೆ. ಹಾಗಾಗಿ ಕೇವಲ ವಯಸ್ಸಿಗನುಗುಣವಾಗಿ ನಿದ್ರೆ ಅಂತಲ್ಲ, ಅದರ ಜೊತೆಯಲ್ಲಿ ಪ್ರಕೃತಿಗನುಗುಣವಾಗಿ ನಿದ್ರೆ ಅಂತ ನಮ್ಮ ದೇಹ. ಹಾಗಾಗಿ ಒಬ್ಬರಿಗೆ ಎಂಟನೇ ಕ್ಲಾಸ್ನಲ್ಲಿದ್ದಾರೆ ಅಂತ ಆದ ತಕ್ಷಣ ಎಲ್ಲ ಮಕ್ಕಳು ಆರು ಗಂಟೆ ನಿದ್ರೆ ಅಂತ ಹೇಳಿದರೆ ಆಗೋದಿಲ್ಲ. ಕೆಲವರಿಗೆ ಎಂಟು ಗಂಟೆ ನಿದ್ರೆ ಬೇಕಾಗ್ತದೆ, ಕೆಲವರಿಗೆ ಐದೇ ಗಂಟೆ ನಿದ್ರೆ ಸಾಕಾಗ್ತದೆ. ಯಾಕೆಂತ ಹೇಳಿದರೆ ಅದು ಪ್ರಕೃತಿ ಕಾರಣ. ಹಾಗಾಗಿ ಪ್ರಕೃತಿ ವ್ಯತ್ಯಾಸ ಇರೋದ್ರಿಂದ ಅದಕ್ಕೆ ಸರಿ ಸರಿಯಾಗಿ ನಮ್ಮ ಆಹಾರವನ್ನು ಇಟ್ಕೊಳ್ಬೇಕು. ಬೇರೆ ಬೇರೆ ಋತುವಿನಲ್ಲಿ ಬೇರೆ ಬೇರೆ ಪ್ರಕೃತಿಗೆ ಆಗುವ ಪರಿಣಾಮ ಬೇರೆ ಬೇರೆ ರೀತಿ ಇರ್ತದೆ. ಅದನ್ನು ಅನುಸರಿಸಿದರೆ ನಮ್ಮ ಆರೋಗ್ಯ ಚೆನ್ನಾಗಿರ್ತದೆ ಅಂತ. ಈಗ ನೀರನ್ನು ತಗೊಳ್ಳುವಾಗ ಈ ಬೇಸಿಗೆ ಕಾಲದಲ್ಲಿ ತಣ್ಣೀರನ್ನು ತಗೊಳ್ತೇವೆ, ಮಳೆಗಾಲದಲ್ಲಿ ತಣ್ಣೀರನ್ನು ತಗೊಂಡ್ರೆ ಹೇಗೆ ಅಂತ. ಸಾಮಾನ್ಯವಾಗಿ ಮಕ್ಕಳಿಗೆಲ್ಲ ಬಿಸಿನೀರೇ ಕೊಟ್ಟು ಅಭ್ಯಾಸ ಮಾಡಿತು ಅಂತಾದರೆ ಅವರು ಶಾಲೆಯಲ್ಲಿಯೋ ಅಲ್ಲಿ ಟ್ವೆಂಟಿ ಫೋರ್ ಅವರ್ಸ್ ಇಪ್ಪತ್ನಾಲ್ಕು ಗಂಟೆ ಕೂಡ ಕುದಿಸಿ ಆರಿಸಿ ನೀರನ್ನೇ ಕುಡಿಲಿಕ್ಕೆ ಆಗೋದಿಲ್ಲ. ಎಲ್ಲೋ ಪ್ಲೇಟ್ಗಳನ್ನು ಊಟ ಮಾಡೋ ತಟ್ಟೆಗಳನ್ನು ಬಿಸಿನೀರಿನಲ್ಲಿ ತೊಳೆದಿರೋದಿಲ್ಲ, ಅದ್ರ ಮೂಲಕ ತಣ್ಣೀರಿನ ಅಂಶ ಬರ್ತದೆ. ಹೀಗೆ ಅಥವಾ ಕುಡಿಯೋ ನೀರು ಎಲ್ಲೋ ಮಕ್ಕಳು ಇಪ್ಪತ್ನಾಲ್ಕು ಗಂಟೆಯಲ್ಲಿ ಒಮ್ಮೆ ತಣ್ಣೀರನ್ನು ಕುಡಿದು ಬಿಡ್ತಾರೆ, ತಕ್ಷಣ ಕೆಮ್ಮು ಶೀತ ಸ್ಟಾರ್ಟ್ ಆಗಿಬಿಡ್ತದೆ. ಹಾಗಾಗದೇ ಇರಬೇಕು ಅಂತಾದರೆ ತಣ್ಣೀರನ್ನೇ ಕುಡಿದು ಅಭ್ಯಾಸ ಮಾಡ್ಕೊಳ್ಬೇಕು. ಆ ತಣ್ಣೀರು ಕುಡಿಯುವಾಗ ಅದರಲ್ಲಿ ಯಾವುದೋ ಕ್ರಿಮಿಕೀಟಗಳೆಲ್ಲ ಇರಬಾರ್ದು, ಸೋಸ್ಕೊಳ್ಬೋದು. ಆದರೆ ಬಿಸಿ ಮಾಡಿಯೇ ಕುಡಿಲಿಕ್ಕೆ ಅಭ್ಯಾಸ ಮಾಡಿಕೊಂಡ್ರೆ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗ್ತದೆ. ಈ ಮಳೆಗಾಲದಲ್ಲಿ ನಮ್ಮ ರೋಗ ನಿರೋಧಕ ಶಕ್ತಿ ತುಂಬ ಕಡಿಮೆ ಇರ್ತದೆ. ಆ ಸಮಯದಲ್ಲಿ ನಾವು ಯಾವುದೋ ನೀರಿನಲ್ಲಿ ವ್ಯತ್ಯಾಸ ಆಯಿತು ಅಂತ ಆದ ತಕ್ಷಣ ಶೀತ ಕೆಮ್ಮು ಆರಂಭ ಆಗಿಬಿಡ್ತದೆ. ಅದು ಆಗಬಾರ್ದು ಅಂತಾದರೆ ತಣ್ಣೀರು ಕುಡದೆ ಅಭ್ಯಾಸ ಇರಬೇಕು. ಹಾಗೆ ಕೇವಲ ಬಿಸಿನೀರನ್ನು ಕುಡದೆ ಅಭ್ಯಾಸ ಮಾಡ್ಕೊಳ್ಳೋದಲ್ಲ, ರೋಗ ಬಂದಾಗ ಅಥವಾ ಯಾವುದೋ ಸಂದರ್ಭದ ವಿಶೇಷ ಸಂದರ್ಭದಲ್ಲಿ ಕುದಿಸಿ ಆರಿಸಿದ ನೀರನ್ನು ತಗೊಳ್ಬೋದು. ಎಲ್ಲ ಕಡೆ ಟೈಫಾಯ್ಡ್ ಇದೆ, ಮಲೇರಿಯಾ ಇದೆ, ವಾಂತಿ ಭೇದಿ ಇದೆ, ಇಂಥ ಸಂದರ್ಭದಲ್ಲಿ ನಾವು ಕೂಡ ಕುದಿಸಿ ಆರಿಸಿದ ನೀರನ್ನು ತಗೊಳ್ಬೋದು. ಅದು ಬಿಟ್ಟರೆ ವರ್ಷ ಪೂರ್ತಿ ಜೀವನ ಪೂರ್ತಿ ತಣ್ಣೀರನ್ನೇ ಕುಡಿದು ಅಭ್ಯಾಸ ಮಾಡಿಕೊಂಡ್ರೆ ಆಗ ನಮ್ಮ ಆರೋಗ್ಯ ಹೆಚ್ಚು ಚೆನ್ನಾಗಿರ್ತದೆ. ಊಟ ಮಾಡುವಾಗ ಜೊತೆಯಲ್ಲಿ ನೀರು ಕುಡಿಬೇಕಾ ಅಥವಾ ಕೊನೆಯಲ್ಲಿ ಕುಡಿಬೇಕಾ, ಆರಂಭದಲ್ಲಿ ಕುಡಿಬೇಕಾ ಅಂತ ಪ್ರಶ್ನೆ. ಸಾಮಾನ್ಯವಾಗಿ ದೇಹ ತೂಕ ಯಾರಿಗೆ ಜಾಸ್ತಿ ಇದೆ ಅಂಥವರು ಆಹಾರ ಸೇವನೆ ಮಾಡೋದಕ್ಕಿಂತ ನಲವತ್ತೆಂಟು ನಿಮಿಷ ಮೊದಲು, ಅಂದರೆ ಒಂದು ಮುಹೂರ್ತ ಅಂತ ಹೇಳೋದು ಅದಕ್ಕೆ. ಆ ಒಂದು ಮುಹೂರ್ತ ಮೊದಲಿನ ಸಮಯದಲ್ಲಿ ನೀರನ್ನು ಸ್ವಲ್ಪ ಜಾಸ್ತಿ ತಗೊಂಡ್ರೆ ಸಡನ್ನಾಗಿ ಒಂದೇ ಎರಡು ತಿಂಗಳಲ್ಲಿ ವೆಯ್ಟ್ ಕಡಿಮೆ ಆಗಿಬಿಡೋದಿಲ್ಲ, ನಿಧಾನವಾಗಿ ಅದು ದೇಹ ತೂಕವನ್ನು ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿಕ್ಕೆ ಅನುಕೂಲ ಮಾಡಿಕೊಡ್ತದೆ. ಇನ್ನು ಆಯುರ್ವೇದ ಪ್ರಕಾರ ಬೇರೆ ಕಾರಣಗಳಿದೆ, ವೈಜ್ಞಾನಿಕ ಕಾರಣಗಳಿದೆ. ಅದ್ರ ಜೊತೆಯಲ್ಲಿ ಈ ರೀತಿಯಲ್ಲಿ ಅನುಕರಣೆ ಮಾಡಿದರೆ ಬೊಜ್ಜಿರುವವರು ಅಥವಾ ದೇಹತೂಕ ಜಾಸ್ತಿ ಇರುವವರು ಅದನ್ನು ಕಡಿಮೆ ಮಾಡ್ಕೊಳ್ಳಿಕ್ಕೆ ಅನುಕೂಲ ಆಗ್ತದೆ. ಯಾರು ತುಂಬ ತೆಳ್ಳಗಿರ್ತಾರೆ, ತುಂಬ ಕ್ಷೀಣರಾಗಿರ್ತಾರೆ, ಕೃಶದೇಹಿಗಳು, ಹೇಳಲಿಕ್ಕಾಗ್ತದಾ ಇಲ್ವಾ ಅಂತ ಹೇಳಿ ಆ ರೀತಿಯಲ್ಲಿ ನಮಗೆ ಕಾಣ್ತದೆ. ಅಂಥವರು ಆಹಾರ ಆದಮೇಲೆ ಮುಕ್ಕಾಲು ಗಂಟೆ ಒಳಗಡೆ, ಅಂದರೆ ನಲವತ್ತೆಂಟು ನಿಮಿಷದ ಒಳಗಡೆ ನೀರನ್ನು ಸೇವನೆ ಮಾಡಿದರೆ ಒಳ್ಳೆಯದು. ಸಮತೂಕ ಯಾರಿಗಿದೆ, ಸರಿಯಾದ ತೂಕ ಇದೆ ಅಂತ ಅಂದ್ಕೊಳ್ಳೋರು ಆಹಾರದ ಜೊತೆಯಲ್ಲೇ ನೀರನ್ನು ತಗೊಳ್ಬೇಕು. ಹೀಗಿದ್ದರೆ ಕಾಲಾಂತರದಲ್ಲಿ ನಮ್ಮ ದೇಹವನ್ನು ಚೆನ್ನಾಗಿಟ್ಕೊಳ್ಳಿಕ್ಕೆ, ಆರೋಗ್ಯವಂತ ಆರೋಗ್ಯವಂತರಾಗಿ ಇಟ್ಕೊಳ್ಳಿಕ್ಕೆ ತುಂಬ ಅನುಕೂಲ ಆಗ್ತದೆ. ನಮಸ್ಕಾರ.